ಸರಳ ವಾಸ್ತು ಇದನ್ನ ಸಾಮಾನ್ಯವಾಗಿ ಎಲ್ಲರೂ ಕೇಳೇ ಕೇಳಿರ್ತಾರೆ. ಸರಳ ವಾಸ್ತು ನಾವು ಹೇಳೋದಕ್ಕೆ ಮಾತ್ರ ಸರಳ ವಾಸ್ತು, ಬಟ್ ಅದನ್ನ ನಾವು ಕಾಸ್ಟ್ಲಿ ವಾಸ್ತು ಮಾಡ್ಕೊಂಡ್ಬಿಡ್ತೀವಿ. ಸರಳ ವಾಸ್ತು ಅಂದ್ರೇನು? ಏನೂ ಇನ್ವೆಸ್ಟ್ಮೆಂಟ್ ಇಲ್ಲದೆ ಮನೆಯಲ್ಲಿ ಮಾಡ್ಕೊಳ್ಳುವಂಥದ್ದು. ಉದಾಹರಣೆಗೆ ಏನಪ್ಪಾ ಅಂದ್ರೆ, ನಮ್ಮ ಮನೆಯಲ್ಲಿ ಗಡಿಯಾರ ಎಲ್ಲ ಹಾಕ್ಬೇಕು, ಕ್ಯಾಲೆಂಡರ್ ಎಲ್ಲ ಹಾಕ್ಬೇಕು, ಕನ್ನಡಿಗಳನ್ನ ಎಲ್ಲಿ ಆ ಪ್ಲೇಸ್ಮೆಂಟ್ಸ್ ಅಲ್ಲಿ ಇಡಬೇಕು, ಮತ್ತೆ ಭಾರವಾದ ಪದಾರ್ಥ ಎಲ್ಲಿ ಇಡಬೇಕು, ಭಾರ ಇಲ್ಲದೆ ಇರುವಂಥ ಪದಾರ್ಥ ಎಲ್ಲಿ ಇಡಬೇಕು, ಏನು ಇನ್ವೆಸ್ಟ್ಮೆಂಟ್ ಮಾಡದೆ ಅಂಥದ್ದು ಅದು ಸರಳ ವಾಸ್ತುಗೆ ಬರುತ್ತೆ. ನಾವು ಸರಳ ವಾಸ್ತು ಅಂತ ದೊಡ್ಡ ದೊಡ್ಡ ಮಿರರ್ ಹಾಕ್ಸುವಂಥದ್ದು ಮತ್ತೆ ಇನ್ನೇನೋ ಒಂದು ಕಾಸ್ಟ್ಲಿ ಐಟಮ್ಸ್ನ ತಂದಿಡೋದ್ರಿಂದ ಅದರಿಂದ ಯಾವುದೇ ರೀತಿಯ ಪ್ರಯೋಜನ ಆಗಲ್ಲ. ಸರಳ ವಾಸ್ತು ಅನ್ನೋದು ಅದು ಮೂರನೇ ವಿಚಾರಕ್ಕೆ ಬರುತ್ತೆ. ಮೊದಲನೇ ವಿಚಾರ, ನಾವು ಭೂಮಿಯಲ್ಲಿ ಹಾಕುವಂಥ ಪದಾರ್ಥಗಳು ತುಂಬಾ ಪಾಸಿಟಿವ್ ವೈಬ್ಸ್ ತಂದ್ಕೊಡುತ್ತೆ. ಮತ್ತೆ ನಾವು ನೆಕ್ಸ್ಟ್ ಲೆವೆಲಲ್ಲಿ ಕನ್ಸ್ಟ್ರಕ್ಷನ್ ನಾವು ಮೇನ್ ಡೋರ್ಸ್ ಅಲ್ಲಿ ಇಡ್ತೀವಿ, ಮತ್ತೆ ಬಾಗಿಲುಗಳು, ಕಿಟಕಿಗಳು, ಮತ್ತೆ ಯಾವ ರೀತಿ ಮನೆ ಕನ್ಸ್ಟ್ರಕ್ಷನ್ ಮಾಡ್ತೀವಿ, ಇದು ಸೆಕೆಂಡ್ ಲೆವೆಲ್ ಆಗುತ್ತೆ. ಮೂರನೇ ಸ್ಟೆಪ್ ಬರುವಂಥದ್ದೇ ಸರಳ ವಾಸ್ತು. ನಮ್ಮನಲ್ಲಿ ನಮ್ಮ ಮನೆಯಲ್ಲಿ ಇರುವಂಥ ಪದಾರ್ಥಗಳನ್ನ ಎಲ್ಲೆಲ್ಲಿ ಇಡಬೇಕು, ಕರೆಕ್ಟಾಗಿ ಫ್ರೇಮ್ ಮಾಡಿ ಎಲ್ಲೆಲ್ಲಿ ಅದನ್ನ ಜೋಡಿಸ್ಕೊಳ್ಬೇಕು ಅಂತ ಹೇಳುವಂಥದ್ದೇ ಸರಳ ವಾಸ್ತು. ಎಷ್ಟೊಂದು ಜನ ತುಂಬಾ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಬಟ್ ಯಾವುದೇ ರೀತಿ ರಿಸಲ್ಟ್ ಸಿಗಲ್ಲ. ಸರಳ ವಾಸ್ತು ನೋ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದೇ ಸರಳ ವಾಸ್ತು.